ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. Success is nothing more than a few simple disciplines practiced every day. ಯಶಸ್ಸು ಅಥವಾ ಗೆಲುವು ಅನ್ನೋದು ಭಾಳ ದೊಡ್ಡ ಒಂದು ಪವಾಡ ಏನಲ್ಲದು. ಏನಂದ್ರೆ ಕೆಲವು ಶಿಸ್ತುಗಳನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದಂತ ಅರ್ಥ. ಈಗ ಉದಾಹರಣೆಗೆ NMMS ಪರೀಕ್ಷೆಗೆ ಪ್ರತಿದಿನ 2 ತಾಸು ನೀವು ರೆಗ್ಯುಲರಾಗಿ ಸ್ಟಡಿ ಮಾಡ್ತಾ ಹೋದ್ರೆ ಅದೇ ನಿಮ್ಮ ಗೆಲುವನ್ನು ತಂದುಕೊಡ್ತೈತಿ. ಪ್ರಾಕ್ಟೀಸ್ ಅಂದ್ರೆ simple disciplines practiced every day. ಸಣ್ಣ ಸಣ್ಣ ಸಂಗತಿಗಳು ದೊಡ್ಡ ಗೆಲುವನ್ನು ತಂದುಕೊಡ್ತಾವೆ. ಅದಕ್ಕೆ ನಿಮಗೇನು ಆಫ್ಟರ್ ಆಲ್ 1 ತಾಸು ಅಥವಾ 2 ತಾಸು ಸ್ಟಡಿ ಅಂತ ಅನಿಸ್ಬೋದು, ಬಟ್ ಪ್ರತಿದಿನ 2-2 ತಾಸು ಸ್ಟಡಿ ಮಾಡೋದ್ರಿಂದ after 3 months, after 4 months ನಿಮಗೆ ಬೆಸ್ಟ್ ನಾಲೆಜ್ ಬಂದಿರ್ತೈತಿ, ಬೆಸ್ಟ್ ಪರಿಣಿತಿಯನ್ನು ಪಡೆದಿರ್ತೀರಿ ನೀವು. ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ಶಿಸ್ತು ಅನ್ನೋದಿದ್ರೆ ಗೆಲುವು ತಂತಾನೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ರಾಜ್ಯಮಟ್ಟದ NMMS ಪರೀಕ್ಷೆ 2022-23 ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಎಸ್, 44ನೇ ಪ್ರಶ್ನೆವರೆಗೂ ಬಿಡಿಸಿದ್ವಿ. ಕ್ವಶನ್ ನಂಬರ್ 43, 44ವರೆಗೂ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗ ನೋಡೋಣ. ಎಸ್, ಕ್ವಶನ್ ನಂಬರ್ 45. ಇದು ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧ, ಆ ಕಾನ್ಸೆಪ್ಟ್ ಸಂಬಂಧಪಟ್ಟಂಥ ಕ್ವಶನ್ ನೋಡಿ. ಇಲ್ಲಿ ಸುತ್ತಲೂ ಏನು ಸಂಖ್ಯೆ ಅದಲ್ಲ, ಇವೆಲ್ಲವನ್ನು ಸುಲಭೀಕರಿಸಿದಾಗ ಮಧ್ಯದ ಸಂಖ್ಯೆ ಬಂದಿರೋ ಸಾಧ್ಯತೆ ಇರ್ತೈತಿ. ಸೊ ಹಾಗಾಗಿ ಏನೆಲ್ಲ ಮಾಡಿದರೆ ನಮಗೆ ಮಧ್ಯದ ಸಂಖ್ಯೆ ತರ ಸಾಧ್ಯ ಐತಿ ನೋಡೋಣ. ನೋಡ್ರಿ, ಇದು ಅಷ್ಟು ಕೂಡಿಸಿದ್ರೆ ಬರೋದಿಲ್ಲ. 12 8 25, 7 32 ಬರೋದಿಲ್ಲ. 32 ಅರ್ಧ 16. ಬಟ್ 5 3 8 3 11 2 13, 13 ಅರ್ಧ ಬರಂಗಿಲ್ಲ, ಇದು ಹೊಂದಂಗಿಲ್ಲ. ಯಾವ ಥರ ಮಾಡ್ಬೋದು?
ನೋಡ್ರಿ, ಈ ಥರ ಇರ್ಬೋದೇನೋ ಗೆಸ್ ಮಾಡೋಣ. ಎದುರು ಬದರಿರೋಂಥ ಸಂಖ್ಯೆ ಏನದಲ್ಲ, 12 5, 12 ಇಂಟು 5 ಗುಣಿಸೋಣ, ಮೈನಸ್ ಈ ಕಡೆ ಎದುರು ಬದರಿರೋವು 8 ಇಂಟು 7, ಇವು ಎರಡು ಗುಣಿಸೋಣ. 12 ಐಲೆ 60, 8 ಏಳೆ 56, 60 ಮೈನಸ್ 56 ಎಷ್ಟಾಯಿತು? 4 ಆಯ್ತಿದೆ. ಬಟ್ ನಮಗೆ ಉತ್ತರ ಎಷ್ಟು ಬೇಕು? 16 ಬೇಕು. 4ಕ್ಕೆ 16ಕ್ಕೆ ಏನು ಸಂಬಂಧ ಐತಿ? 4 square is equal to 16. ಅಂದ್ರೆ ಯಾವ ಥರ ಟ್ರಿಕ್ ಐತಿ ಇಲ್ಲಿ? ಎದುರು ಬದರಿರೋ ಸಂಖ್ಯೆ ಗುಣಿಸಾರ, ಮೈನಸ್ ಎದುರು ಬದರಿರೋ ಸಂಖ್ಯೆ ಗುಣಿಸಿ ಎಷ್ಟು ಬರ್ತೈತಿ ನೋಡ್ಕೊಂಡು ಅದರ ಸ್ಕ್ವೇರನ್ನು ಇಲ್ಲಿ ಮಧ್ಯದಲ್ಲಿ ಇಟ್ಟಿದ್ದಾರೆ. ಸಿಮಿಲರ್ಲಿ ಅದೇ ಥರ ಈಗ ನಾವು ಎರಡನೇದು ನೋಡ್ರಿ, 5 into 3 minus 3 into 2 ಎಷ್ಟಾಯ್ತು? 5 ಮೂರಲೆ 15, ಮೂರೇಳೆ 6, 15ರಾಗ 6 ಕಳೆದ್ರೆ 9, 9 ಸ್ಕ್ವೇರ್ ಅಂದ್ರೆ 81. ಕರೆಕ್ಟ್ ಐತೆ ನೋಡಿರಿ, 81 ಬಂದೈತೆ ಅದು. ಅದೇ ಥರ 7 into 6 minus 9 into ಇದು ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ. ಎಕ್ಸ್ is equal to ಈ 36 ಬಂದೈತೆ ಅಂದ್ರೆ ಯಾವ್ದಾರ ವರ್ಗ ಇದು? 36, 6 ವರ್ಗ. ಸೊ ಇದು 6 ಬರ್ಬೇಕು. 6 ಸ್ಕ್ವೇರ್ ಅಂದ್ರೆ ಇದ್ರಾಗ ಇದನ್ನ ಮೈನಸ್ ಮಾಡಿದ್ರೆ ನಮಗೆ 6 ಬರ್ಬೇಕು. ಅಂದರೆ ಏಳಾರಲ್ಲಿ 42, 9x is equal to 36. 42 plus 36 ಈ ಕಡೆ ತೊಗೊಂಬಂದು ಮೈನಸ್ 36. ಒಂದು ಮಿನಿಟ್, ಜಸ್ಟ್ 6 ಅಷ್ಟೇ ಅಲ್ಲ, ಇದು 6 ಅಷ್ಟೆ. 6 ಈ ಕಡೆ ತೊಗೊಂಬರ್ನ, ಈ ಕಡೆ ಮೈನಸ್ 9x ಈ ಕಡೆ ತೊಗೊಂಡ್ರೆ ಪ್ಲಸ್ 9x ಆಯಿತು. 42ರಾಗ 6 ಕಳೆದ್ರೆ 36, 9 ಈ ಕಡೆ ಬಂದ್ರೆ ಭಾಗಿಸ್ತೈತಿ, ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ. ಹಾಗಾಗಿ x is equal to 4 ಬರ್ತೈತಿ. ಅಂದ್ರೆ ಇಲ್ಲಿ 4 ಇಟ್ಟರೆ ಏನೈತಿ? ಒಂಬತ್ತು ನಾಲ್ಕಲೆ 36, ಏಳಾರು 42, 42ರಾಗ 36 ಕಳೆದ್ರೆ 6 ಬರ್ತೈತಿ. 6 ಸ್ಕ್ವೇರ್ ಕರೆಕ್ಟ್. ಅಂದ್ರೆ x is equal to 4, x is equal to 4. So ಯಾವ್ದು ಉತ್ತರ? Option A 4 is the right answer. ಈ ಥರ ಮಾಡಬೇಕು. ನೆಕ್ಸ್ಟ್ ಕ್ವಶನ್, 46ನೇ ಪ್ರಶ್ನೆ. ನೋಡಿ, ಇಲ್ಲಿ ಕೂಡ ಸುತ್ತಲಿರೋ ಸಂಖ್ಯೆಯನ್ನು ಸುಲಭೀಕರಿಸ್ತಾ ಮಧ್ಯ ಸಂಖ್ಯೆ ಬಂದಿರೋ ಸಾಧ್ಯತೆ. ಇಲ್ಲಿ ಸ್ವಲ್ಪ ನೀವು ಚೌಕಟ್ಟನ್ನು ಮೀರಿ ಥಿಂಕ್ ಮಾಡ್ಬೇಕಾಗತ್ತೆ. ಚೌಕಟ್ಟನ್ನು ಮೀರಿ ಹೆಂಗೆ ಥಿಂಕ್ ಮಾಡೋದು ಎಷ್ಟು ಸಿಂಪಲ್ ಐತೆ ನೋಡಿ. ಇವಾಗ ನನಗೆ ಇದು ಯಾವ ಥರ ಕಾಣಾಕತ್ತೈತೆ ಅಂದ್ರೆ 2 raise to 1 is equal to 2. ಇದನ್ನು ಘಾತಾಂಕವಾಗಿ ತೊಗೊಳ್ಳೋಣ. 2 raise to 1 is equal to 2. ಅದೇ ಥರ 3 raise to 1, 3 raise to 1 is equal to 3.
ಮೂರು ಘಾತಾಂಕ ಒಂದಂದ್ರೆ ಮೂರು. ಅದೇ ಥರ ಇದು ಘಾತಾಂಕಕ್ಕೆ ತೊಗೊಳ್ಳೋಣ. 2 cube, 2 cube is equal to 8, 2 cube is equal to 8, 4 cube, 4 cube is equal to 64. Correct ಹೊಂದಿತ್ತು ನೋಡ್ರಿ ಇದು. ಅದೇ ಥರ ಇವಾಗ ಲಾಸ್ಟ್ನೇದು ಇದು ಎಷ್ಟು ಅನ್ನೋದು ಗೊತ್ತಿಲ್ಲ ನಮಗೆ. 6 raise to x is equal to 36, 7 raise to x is equal to 49. ನೋಡಿ, ಏಳರ ಘಾತ ಎಷ್ಟಿದ್ರೆ 49 ಆಗುತ್ತೆ? ಅದು ಏಳರ ಘಾತ ಎರಡು ಇದ್ರೆ 49 ಆಗುತ್ತೆ. ಯಾಕಂದ್ರೆ ಸೆವೆನ್ ಸ್ಕ್ವೇರ್ ಅಂದ್ರೆ 49. ಆರರ ಘಾತ ಎರಡು ಇದ್ರೆ 36 ಆಕತ್ತೆ. ಆರರ ವರ್ಗ 36. ಹಾಗಾಗಿ ಎಕ್ಸ್ is equal to ಎಷ್ಟು? ಎರಡು ಬರ್ತೈತಿ. ಎಷ್ಟು ಸಿಂಪಲ್ ಆಗಿ ಕಂಡುಹಿಡಿಬೋದು ನೋಡಿ. X is equal to 2. ಹಾಗಾಗಿ ಸರಿ ಉತ್ತರ option C, 2 is the right answer. Next question. ಸೂಚನೆಗಳು. ಪ್ರಶ್ನೆಗಳು 47ರಿಂದ 49. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದರಲ್ಲಿಯೂ ಸಂಖ್ಯೆಗಳ ಅಥವಾ ಅಕ್ಷರಗಳ ನಾಲ್ಕು ಗುಂಪುಗಳನ್ನು ಕೊಟ್ಟಿದೆ. ಇವುಗಳಲ್ಲಿ ಮೂರು ಒಂದೇ ರೀತಿ ಇದ್ದು ಒಂದು ಮಾತ್ರ ಭಿನ್ನವಾಗಿದೆ. ಭಿನ್ನವಾಗಿರೋದನ್ನು ಗುರುತಿಸಿ. Four groups of numbers or letters are given for each question. Among them three are alike and one is different. Select the different one. ವಿಭಿನ್ನವಾಗಿರುವ ಅಕ್ಷರಗಳ ಗುಂಪು ಅಂತ ಕರಿತಲ್ಲ, odd one group of letters, ಆ ಟೈಪ್ ಇದು ಭಾಳ ಈಸಿ ಐತಿ. ಈ ಅಕ್ಷರ ಗುಂಪು ಕೊಟ್ಟಾಗ ನಿಮ್ಮ ಫಸ್ಟ್ ಥಾಟ್ ಏನು ಬರ್ಬೇಕಂದ್ರೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಐತೆ ಅನ್ನೋದು. ಬಟ್ ಇಲ್ಲಿ ನಮಗೆ ಎಮ್ ಮತ್ತು ಎ ಅಜಗಜಾಂತರ ವ್ಯತ್ಯಾಸ ಐತಿ. ಎಮ್ 13ನೇ ಅಕ್ಷರ, ಎ 1ನೇ ಅಕ್ಷರ, ಟಿ 20ನೇ ಅಕ್ಷರ. ಹಿಂಗಿರ್ಬೇಕಾದ್ರೆ ನೀವು ಬೇರೆ ರೀತಿಲಿ ಥಿಂಕ್ ಮಾಡ್ಬೇಕು. ಹೆಂಗೆ ನನಗಿದು ಯಾವ ಥರ ಕಾಣಕತ್ತೈತೆ ಅಂದ್ರೆ, ಎಮ್ ಅಂದ್ರೆ 13ನೇ ಅಕ್ಷರ, ಮ್ಯಾಟ್. ಎಮ್ ಅಂದ್ರೆ 13ನೇ ಅಕ್ಷರ, 13 ಪ್ಲಸ್ ಎ ಅಂದ್ರೆ 1ನೇ ಅಕ್ಷರ, ಟಿ ಅಂದ್ರೆ 20ನೇ ಅಕ್ಷರ. ಕೂಡ್ಸಿದ್ರೆ ಎಷ್ಟಾಯ್ತು? 14, 20, 34 ಆಯ್ತು. ಅದೇ ಥರ ಎಲ್ಲನೂ ಮಾಡಿದ್ದೇನೆ ಮಾಡೋಣಂತ. ಪ್ಯಾನ್, PAN, P ಅಂದ್ರೆ 16ನೇ ಅಕ್ಷರ, ಪ್ಲಸ್ ಎ ಅಂದ್ರೆ 1ನೇ ಅಕ್ಷರ, ಎನ್ ಅಂದ್ರೆ 14ನೇ ಅಕ್ಷರ. 14 ಒಂದು 15, 16, 31. ಇರಲಿ, ಇದು ಚೇಂಜ್ ಬರಲಿ, ಉಳ್ಕಿದ್ದು ಕರೆಕ್ಟ್ ಬರ್ತಾವೆ ನೋಡೋಣ. ಕಾಪ್, ಸಿ ಅಂದ್ರೆ ಮೂರನೇ ಅಕ್ಷರ, ಓ ಅಂದ್ರೆ 15, ಪಿ ಅಂದ್ರೆ 16. 15, 16, 31, 3, 34. ನೋಡಿ, ಇದು ಕೂಡ 34 ಬಂತು. ಅಂದ್ರೆ ಇಲ್ಲೇನು ಶಬ್ದ ಐತಿಲ್ಲ, ಶಬ್ದದಲ್ಲಿರೋ ಅಕ್ಷರಗಳ ಆಲ್ಫಾಬೆಟ್ ಪ್ರಕಾರ ಇದು ಎಷ್ಟನೇ ಲೆಟ್ರ್ ಐತಿ? ಸಿ ಅಂದ್ರೆ ಮೂರನೇ ಲೆಟ್ರ್, ಓ ಅಂದ್ರೆ 15ನೇದ್ದು, ಪಿ ಅಂದ್ರೆ 16ನೇದು. ಹಂಗೆ ಅವುಗಳ ಸೀರಿಯಲ್ ನಂಬರ್ ಇಟ್ಟು ಕೂಡಿಸಿದಾಗ ಮೊತ್ತ 34 ಬರತೈತಿ. Next LOG, ಎಲ್ ಅಂದ್ರೆ 12ನೇ ಅಕ್ಷರ, ಓ ಅಂದ್ರೆ 15ನೇ ಅಕ್ಷರ, ಜಿ ಅಂದ್ರೆ 7ನೇ ಅಕ್ಷರ. 12, 15, 27, 7, 34. ನೋಡ್ರಿ, ಇವು ನಾಲ್ಕು ಮೂರು ಸಿಮಿಲರ್ ಅದು, ಇದು ಒಂದ ಚೇಂಜ್ ಆಯಿತು. ಇಲ್ಲೇನು ಶಬ್ದಗಳಿದಾವಲ್ಲ, ಈ ಶಬ್ದಗಳಲ್ಲಿರುವಂಥ ಅಕ್ಷರಗಳ ಅನುಕ್ರಮ ಸಂಖ್ಯೆಯನ್ನು ಕೂಡಿಸಿದಾಗ ಮೊತ್ತ 34 ಬರಾಕತ್ತೈತಿ. ಇದು ಒಂದು ಚೇಂಜ್ ಬರಾಕತ್ತೈತಿ. ಸೊ ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು ಯಾವುದು? ಆಪ್ಷನ್ ಬಿ PAN, ಅದು ಸರಿಯಾಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, 48ನೇ ಪ್ರಶ್ನೆ. 48ನೇದು ಪಿದಿಂದ ಟಿ ಎಷ್ಟು ಅಕ್ಷರ ಗ್ಯಾಪ್ ಐತೆ ನೋಡ್ರಿ. ಇದು ಪಿದಿಂದ ಟಿ, ಕ್ಯೂ ಆರ್ ಎಸ್ ಮೂರು ಅಕ್ಷರ ಗ್ಯಾಪ್ ಐತಿ, ಅಂದ್ರೆ +3 ಅಂತ ಬರ್ಕೋಬೇಕು ನೀವು ಇಲ್ಲಿ. ಟಿದಿಂದ ಎಲ್ ಹಿಂದಕ್ಕೆ ಬಂದಿದ್ದಾರೆ, ಇದನ್ನು ಟಿದಿಂದ ಎಲ್ ಹಿಂದಕ್ಕೆ ಬಂದಿಲ್ಲ, ಮುಂದಕ್ಕೆ ಹುಡುಕ್ತಾ ಹೋಗ್ಬೇಕು ನಾವೀಗ. A B C D E F G H I J K L M N O P Q R S T U V W X Y Z. ಟಿದಿಂದ ಹೋಗೋಣ ಈಗ. ಟಿ ಎಲ್ಲೈತಿ? ಇಲ್ಲೈತಿ. ಇಲ್ಲಿಂದ ಮುಂದಕ್ಕೆ ಎಣ್ಸೋಣ. 1 2 3 4 5 6 7 8 9 10 11 12 13 14 15 16 17. ನೆಕ್ಸ್ಟ್ ಎಲ್ಲಕ್ಕೆ ಬಂದಿದ್ದಾರೆ ಇಲ್ಲಿ 17 ಅಂದ್ರೆ ಎಲ್ಲಿರ್ತೈತೆ ಅಲ್ಲಿಂದ ಮುಂದಕ್ಕೆ +3 + 17. ಹಾಗೆ ವಿದಿಂದ ಜೆಡ್, ವಿದಿಂದ ಜೆಡ್ 1 2 3 ಅಕ್ಷರ ಗ್ಯಾಪ್ ಜೆಡ್ ಅಂದ್ರೆ +3, ಇದು ಕೂಡ +3. ಜೆಡ್ದಿಂದ ಆರ್, ಜೆಡ್ದಿಂದ ಆರ್ ಅಂದ್ರೆ ನೆಕ್ಸ್ಟ್ ನೋಡಿ ಆರ್ ಅಂದ್ರೆ 18ನೇ ಅಕ್ಷರ, ಇಲ್ಲಿಗೆ 17 ಗ್ಯಾಪ್ ಆಯ್ತು ನೋಡಿ, ಇಲ್ಲಿ ಕೂಡ +17 ಐತಿ. ಜೆಡ್ದಿಂದ ಡಿ, ಜೆಡ್ದಿಂದ ಡಿ 1 2 3 ಅಕ್ಷರ ಗ್ಯಾಪ್ ಐತಿ, ಇದು ಕೂಡ +3. ಅಂದರೆ ಇದು +3 + 17 ಈ ಥರ ಐತಿ ಟ್ರಿಕ್. +3 + 17. ಡಿದಿಂದ ಎಲ್, ಡಿದಿಂದ ಎಲ್ 1 2 3 4 5 6 7 ಐತಿ, ಇದು ಬರೇ 7 ಐತಿ. ಇದು ಜೆಡ್ ಡಿ ಎಲ್ ಏನೈತಲ್ಲ, ಇದು +3 + 7 ಅಷ್ಟೇ ಐತಿ, ಇದು 17 ಅಲ್ಲ. ಡಬ್ಲ್ಯೂದಿಂದ ಎ +3 ಐತಿ, ಎದಿಂದ ಎಸ್ +17 ಐತಿ. ಅಂದ್ರೆ ಯಾವುದು ಇವೆಲ್ಲವೂ ಏನಾಗೈತಿ? +3 + 17 +3 + 17 +3 + 17. ಬಟ್ ಇದು ಏನಾಗೈತಿ? +3 + 7 ಆಗೈತಿ. ಇದು ವಿಭಿನ್ನವಾಗಿರುವಂಥ ಗುಂಪು. Option C Z D L. Next question, 49ನೇ ಪ್ರಶ್ನೆ.
ನೋಡಿರಿ ಯಾವ ಥರ ಇರ್ಬೋದು ಇದು. 3 25 27, 2 4 8, 3 16 36, 4 4 32, ಯಾವ್ದಾಗುತ್ತೆ ನೋಡಿ. ಹಾಂ, ಇಲ್ಲಿ ನಾನೇನು ಮಾಡ್ತೇನೆ, ಈ ಕಡೆಯಿಂದ ಮಾಡ್ತಾ ಹೋಗ್ತಾನೆ. ಡಿ 4 ಐತಲ್ಲ, ಅದರ ಸ್ಕ್ವೇರ್ ತಗೋತಾನೆ, ಇಂಟು ಏನು ಮಾಡ್ತಾನೆ, ಇದರ ಸ್ಕ್ವೇರ್ ರೂಟ್ ತಗೋತಾನೆ. ಯಾಕಂದ್ರೆ ನನಗಿವು 25 4 16 4 ಇವಷ್ಟು ವರ್ಗ ಸಂಖ್ಯೆ ಇರೋದ್ರಿಂದ ಅದರ ಸ್ಕ್ವೇರ್ ರೂಟ್ ತಗೋತಾನೆ. ಈಕ್ವಲ್ ಟೆಸ್ಟ್ 4 ಸ್ಕ್ವೇರ್ ಅಂದರೆ 16, ಸ್ಕ್ವೇರ್ ರೂಟ್ ಆಫ್ 4 ಅಂದರೆ 2, 16 32. ನೋಡಿ ಸರಿ ಬಂತು. Next 3 square into square root of 16 ಎಷ್ಟಾಯ್ತು? 3 ಸ್ಕ್ವೇರ್ ಅಂದರೆ 9, 16 ವರ್ಗಮೂಲ 4, 9 4 36. ಸರಿ ಬಂತು ನೋಡಿ, ಇದು ಕೂಡ ಸರಿ ಬಂತು. Option B 2 square into square root of 4, 2 square ಅಂದರೆ 4, 4 ರೂಟ್ ಅಂದರೆ 2, 4 7 8, ಇದು ಕೂಡ ಸರಿ ಬಂತು. ಇವು ಮೂರು ಕರೆಕ್ಟ್ ಬಂದು ಅಂದ್ರೆ ಇದು ಮಾತ್ರ ತಪ್ಪಿರ್ತದೆ ಅಂತ ಅರ್ಥ. ಏನಾಗಬೇಕದು? 3 ಸ್ಕ್ವೇರ್ ಇಂಟು ಇದ್ರ ಸ್ಕ್ವೇರ್ ರೂಟ್ ಅಂದ್ರೆ 25, 3 ಸ್ಕ್ವೇರ್ ಅಂದರೆ 9, ಇದು 5 ಆಯ್ತು, 9 45, ಬಟ್ ಇಲ್ಲಿ ಎಷ್ಟೈತಿ? 27 ಐತಿ. ಹಾಗಾಗಿ ಇದು ತಪ್ಪೈತಿ. ಏನು ಟ್ರಿಕ್ ಇಲ್ಲಿ? ಫಸ್ಟ್ ನಂಬರ್ದ ಸ್ಕ್ವೇರ್ ಇಂಟು ಇದ್ರ ಸ್ಕ್ವೇರ್ ರೂಟ್ ಮಾಡಿದಾಗ ಇದು ಬಂದ ಸಂಖ್ಯೆ. This number square of this number into square root of this number equals to last number. ಆ ಥರ ಟ್ರಿಕ್ ಐತಿ ಇಲ್ಲಿ. ಈ ಥರ ಮಾಡಿದಾಗ ನಮಗೆ ವಿಭಿನ್ನವಾಗಿರುವಂಥ ಸಂಖ್ಯೆಗಳ ಗುಂಪು 3 25 27. Yes, next question. ಪ್ರಶ್ನೆ ಸಂಖ್ಯೆ 50ರಿಂದ 52. ಪ್ರಶ್ನೆಗಳು 50ರಿಂದ 52. ಈ ಕೆಳಗಿನ ಮಾಹಿತಿಗಳನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. Study the following information and answer the questions. A, B, C and D are sitting around a circle facing towards the center of a circle. B is between C and C, D is second to right of A, E is not between A and C. That is statement in the following is. ನೋಡಲೆ ಇವ್ರು ಏನು ಹೇಳಿದಾರ ಇದನ್ನು ಓದ್ಕೊಳ್ಳೋ ಬದಲಿ ನೀವು ಒಂದು ಡೈಗ್ರಾಮ್ ಹಾಕ್ಕೊಂಡ್ಬಿಟ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡ್ರಿ ಹೆಂಗೆ ಡೈಗ್ರಾಮ್ ಹಾಕ್ಕೊಳ್ಳೋಣ. ಆ ಥರ ಡೈಗ್ರಾಮ್ ಹಾಕ್ಕೋಬೇಕಂದ್ರೆ ಒಂದು ಸರ್ಕಲ್ ಥರ ಡೈಗ್ರಾಮ್ ಹಾಕ್ಕೋಬೇಕು. ಒಂದು ಸರ್ಕಲ್ ಒಂದು ಸೆಂಟರ್ ಆಫ್ ಎ ಸರ್ಕಲ್, ಕೇಂದ್ರವನ್ನು ಗುರುತಿಸ್ಕೊಳ್ಳೋಣ. ಎಲ್ಲರ ಐದು ಜನ ಏನು ಮಾಡಿದಾರೆ ಅಂದ್ರೆ ಕೇಂದ್ರಕ್ಕೆ ಅಭಿಮುಖವಾಗಿ ಕೂತ್ಕೊಂಡಿದ್ದಾರೆ ಸರ್ಕಲ್ ಗುಂಟ. ಬಿ ಯು ಸಿ ಮತ್ತು ಡಿಗಳ ಮಧ್ಯದಲ್ಲಿ ಕುಳಿತಿದ್ದಾನೆ. ಬಿ ಇಲ್ಲಿ, ಸಿ ಇಲ್ಲಿ, ಡಿ ಐತಂತ ತಿಳ್ಕೊ. ಇವುಗಳ ಮಧ್ಯದಲ್ಲಿ ಬಿ ಕೂತಾನಂತ ಹೇಳಿದ್ದಾರೆ. ಬಿ ಯು ಸಿ ಮತ್ತು ಡಿಗಳ ಮಧ್ಯದಲ್ಲಿ ಕೂತಿದ್ದಾನೆ. ನೋಡೋಣ, ಮತ್ತೆ ಹಾಕೋಣ ನೆಕ್ಸ್ಟ್ ಇನ್ನೊಂದು. ಡಿ ಯು ಎನ ಬಲಕ್ಕೆ ಎಡಗಡೆಯವನು. ಒಂದು ಮಿನಿಟ್. ಡಿ ಯು ಎನ ಬಲಕ್ಕೆ ಎರಡನೆಯವನು. ಡಿ ಯು ಎನ ಬಲಕ್ಕೆ ಎರಡನೆಯವನು. ನೋಡಿ, ಎ ಅನ್ನುವಂಥ ವ್ಯಕ್ತಿ ಇಲ್ಲಿ ಕೂತಿದ್ರ ಇವನು ಬಲಕ್ಕೆ ಎರಡನೆಯವನಂದ್ರೆ ನೋಡು, ಈ ಕಡೆ ಕೇಂದ್ರ ಕಡೆ ಮುಖ ಮಾಡಿದ್ರೆ ಎನ ಬಲ ಅಂದ್ರೆ ಈ ಕಡೆ ಆಕತಿ. ಡಿ ಯು ಎನ ಬಲಕ್ಕೆ ಎರಡನೆಯವನು. ಎರಡನೆಯವನು ಅಂದ್ರೆ ಇಲ್ಲೊಬ್ರು ಇನ್ನೊಬ್ರು ಯಾರು ಅದಾರ ಅಂತ ಅರ್ಥ. ನೋಡೋಣ ಯಾರು ಅದಾರ ಅಂತ. ಇ ಯು ಎ ಮತ್ತು ಸಿಗಳ ಮಧ್ಯದಲ್ಲಿ ಕುಳಿತಿಲ್ಲ. ಇ ಯು ಎ ಮತ್ತು ಸಿಗಳ ಮಧ್ಯೆ ಕುಳಿತಿಲ್ಲ. ಬಿ ಯು ಸಿ ಮತ್ತು ಡಿಗಳ ಮಧ್ಯದಲ್ಲಿ ಕುಳಿತಿದ್ದಾನೆ. ಇಲ್ಲಿ ಬಿ ಆದ್ರೆ ಇ ಯು ಎ ಮತ್ತು ಸಿಗಳ ಮಧ್ಯೆ ಕುಳಿತಿಲ್ಲ. ಇದು ಇಲ್ಲಿ ಬಿ ಆದ್ರೆ ನೋಡಿ, ಇನ್ನೊಂದು ಪಾಯಿಂಟ್ ಏನು ಹೇಳ್ಯಾರ ಅವರು? ಇ ಯು ಎ ಮತ್ತು ಸಿಗಳ ಮಧ್ಯದಲ್ಲಿ ಕುಳಿತಿಲ್ಲ. ಎ ಮತ್ತು ಸಿ ಮಧ್ಯೆ ಇ ಇಲ್ಲ ಅಂದ್ರೆ ಇಲ್ಲಿ ಬರ್ತೈತಿ ಇ. ನೋಡಿ, ಕರೆಕ್ಟ್ ಆಯ್ತು. ಇದ್ರ ಪ್ರಕಾರ ಬಿ ಯು ಸಿ ಮತ್ತು ಡಿ ಮಧ್ಯೆ ಅದ ನೋಡ್ರಿ ಇಲ್ಲಿ ಅದನ್ನು. ಡಿ ಯು ಎನ ಬಲಕ್ಕೆ ಎರಡನೇದವ ಅದಾನ ಇಲ್ಲಿ ಎರಡನೇದವ. ಇ ಯು ಎ ಮತ್ತು ಸಿ ಮಧ್ಯೆ ಕುಳಿತಿದೆ, ಎ ಮತ್ತು ಸಿಗಳ ಮಧ್ಯೆ ಬಂದಿಲ್ಲ ಇ. ಇವಾಗ ಈ ಡಯಾಗ್ರಾಮ್ ಹಾಕ್ಕೊಂಡ ಮೇಲೆ ಆನ್ಸರ್ ಈಸಿ ಆಗುತ್ತೆ. 50ನೇ ಪ್ರಶ್ನೆ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದ್ದು ಯಾವುದಂತ ಕೇಳಿದ್ದಾರೆ. ಫಸ್ಟ್ ಒನ್, ಇ ಯು ಬಿಯ ತಕ್ಷಣದ ಎಡಭಾಗದಲ್ಲಿ ಕೂತಿದ್ದಾನೆ. ನೋಡಿಲ್ಲಿ, ಇ ಬಿಯ ತಕ್ಷಣದ, ಬಿಯ ಎಡಭಾಗ ಅಂದ್ರೆ ಈ ಕಡೆ ಆಗುತ್ತೆ, ತಕ್ಷಣದ ಎಡಭಾಗ ಇಲ್ಲ, ಎರಡನೇದಕ್ಕೆ ಅದ ನಾವು. ಹಾಗಾಗಿ ಈ ಹೇಳಿಕೆ ತಪ್ಪಿದೆ. ಎ ಯು ಬಿ ಮತ್ತು ಡಿಗಳ ಮಧ್ಯದಲ್ಲಿರೋನು. ಎ ಯು ಬಿ ಮತ್ತು ಡಿಗಳ ಮಧ್ಯದಲ್ಲಿ ಕುಳಿತಿದ್ದಾನೆ, ಇಲ್ಲ, ಎ ಯು ಸಿ ಮತ್ತು ಇಗಳ ಮಧ್ಯದಲ್ಲಿ ಇದ್ದಾನೆ. ಡಿ ಯು ಇನ ತಕ್ಷಣ ಎಡಭಾಗಕ್ಕಿರೋನು. ಡಿ ಯು ಇನ ತಕ್ಷಣಕ್ಕೆ ನೋಡಿಲ್ಲಿ, ಇಯ ಬಲ ಇದು, ಎಡ ಇದು ಆಕತಿ ಈ ಕಡೆ ಮುಖ ಮಾಡಿ ಕುತ್ಕೊಂಡಾಗ. ಹಾಗಾಗಿ ಡಿ ಇನ ತಕ್ಷಣದ ಎಡಕ್ಕೆ ಅಲ್ಲ, ಇದು ಬಲಕ್ಕೆ ಅದನು. ಸೊ ಇದು ಕೂಡ ತಪ್ಪು. ಈ ಮೂರು ತಪ್ಪದ ಅಂದ್ರೆ ಸರಿ ಇರ್ತದೆ. ಸಿ ಯು ಎ ಮತ್ತು ಬಿಗಳ ಮಧ್ಯದಲ್ಲಿದೆ ನೋಡಿ, ಎ ಮತ್ತು ಬಿ ಮಧ್ಯೆ ಸಿ ಐತಿ ಅಂದ್ರೆ ಸರಿ ಐತೆ. Option D correct. ಅದಕ್ಕೆ ನೀವು ಚಿತ್ರ ಕರೆಕ್ಟಾಗಿ ಹಾಕೊಂಡ್ಬಿಟ್ರೆ ಉತ್ತರ ಏನು ಬೇಕಾದ್ರೂ ಕಂಡುಹಿಡಿಬೋದು. 51ನೇ ಪ್ರಶ್ನೆ.
ನೋಡಿರಿ, ಒಂದು ಕರೆಕ್ಟ್ ಡಯಾಗ್ರಾಮ್ ಹಾಕ್ಕೊಂಡ್ರೆ ನೀವು 3 ಮಾರ್ಕ್ಸ್ ಗಳಿಸ್ಬೋದು ಈಸಿಯಾಗಿ. ಹಾಂ, 51ನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಏನ ಸ್ಥಾನ? ನೋಡಿರಿ, ಇದು ಚೆಕ್ಔಟ್ ಮಾಡೋಣ ಇನ್ನೊಂದು ಸರಿ. ಏನ ಸ್ಥಾನ ಬಿನ ಬಲಕ್ಕೆ ಎರಡನೇವನು. ನೋಡಿ, ಬಿನ ಬಲಕ್ಕೆ ಬಿ ಈ ಕಡೆ ಮುಖ ಮಾಡ್ಕೊಂತಾನಂದ್ರೆ ಬಲ ಈ ಕಡೆ ಆಕತಿ, ಎಡ ಈ ಕಡೆ. ಬಿನ ಬಲಕ್ಕೆ ಒಂದನೇದವ ಎರಡನೇದವ, ಬಿನ ಬಲಕ್ಕೆ ಎರಡನೇವನು ಕರೆಕ್ಟ್ ಐತಿ. ಇದು ಒಂದನೇದು, ಒಂದನೇ ಆನ್ಸರ್ ಕರೆಕ್ಟ್ ಅದ. ಮೂರನೇ ಒಂದು ಮೂರು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಟೈಮ್ ಉಳಿಸೋದು ಇಂಪಾರ್ಟೆಂಟ್. ಏನು ಹೇಳ್ಯಾರ ಅವರು? ಏನ ಸ್ಥಾನ ಕೇಳ್ಯಾರ. ಏನ ಸ್ಥಾನ ಬಿನ ಬಲಕ್ಕೆ, ಬಿನ ಬಲ ಈ ಕಡೆ, ಈ ಕಡೆ ಈ ಕಡೆ ಮುಖ ಮಾಡಿದ್ರೆ ಬಲ ಈ ಕಡೆ ಆಕತಿ. ಒಂದನೇದು ಎರಡನೇ ಸ್ಥಾನ ಸರಿ ಐತಿ, ಆಪ್ಷನ್ ಎ ಕರೆಕ್ಟ್. ಬಟ್ ರ್ಯಾಂಡಮ್ ಆಗಿ ಚೆಕ್ ಮಾಡಿ. ಡಿನ ಬಲಕ್ಕೆ ನಾಲ್ಕನೇನು, ಡಿನ ಬಲ ಅಂದ್ರೆ ಈ ಕಡೆಯಿಂದ 1 2 ಮೂರನೇದು ಹಾಕೋಣ, ಇದು ಬರಂಗಿಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಕರೆಕ್ಟ್. ನೆಕ್ಸ್ಟ್ 52ನೇ ಪ್ರಶ್ನೆ, ಕ್ವಶನ್ ನಂಬರ್ ಏನು ಕಾಣಿಸ್ತಿಲ್ಲ ಅಂತ ಮೆಸೇಜ್ ಮಾಡಿದ್ರಿ. ನೀವು ನೆಟ್ವರ್ಕ್ ಇರೋ ಏರಿಯಾದಾಗ ಕುತ್ಕೋಬೇಕು. ಏನೂ ಕಾಣಿಸ್ತಿಲ್ಲ ಅಂತಂದ್ರೆ ನಿಮ್ಮ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಅನಿಸುತ್ತೆ. ನಾನು ಬಾಜು ಒಂದು ಫೋನ್ ಇಟ್ಕೊಂಡಿದ್ದೀನಿ, ನಾನು ಇಟ್ಕೊಂಡಿರೋ ಫೋನಲ್ಲಿ ಕರೆಕ್ಟಾಗಿ ಕಾಣಿಸ್ತಿದೆ. That means ನೀವು ನೆಟ್ವರ್ಕ್ ಇರೋ ಏರಿಯಾದಲ್ಲಿ ಕೂಡ್ಬೇಕಂತ ಅರ್ಥ. ನೆಟ್ವರ್ಕ್ ಸರಿ ಇಲ್ಲ ಅಂದ್ರೆ ಕೂಡ ಕ್ಲಾರಿಟಿ ಇರೋದಿಲ್ಲ, ಅದು ಬಫರಿಂಗ್ ಆಗ್ತಿರ್ತೈತಿ. ಸೊ 52ನೇ ಪ್ರಶ್ನೆ, ಇಯು ಇವರಿಬ್ಬರ ಮಧ್ಯೆ ಕುಳಿತಿರುವನು. ಯಾರಿಗೆ ಕರೆಕ್ಟ್ ಕಾಣಿಸ್ತಿಲ್ಲ, ಸ್ವಲ್ಪ ನೆಟ್ವರ್ಕ್ ಕರೆಕ್ಟ್ ಆದಮೇಲೆ ಇನ್ನೊಂದು ಸಾರಿ ರಿವೈಂಡ್ ಮಾಡಿ ನೋಡಿರಿ. ಎಸ್, ಇಯು ಇವರಿಬ್ಬರ ಮಧ್ಯೆ ಕುಳಿತಿರುವನು. ನೋಡಿರಿ, ಇ ಯಾರ ಮಧ್ಯೆ ಕುಳಿತಾನ? ಎ ಮತ್ತು ಡಿ ಮಧ್ಯೆ ಕುಳಿತಾನ. ಡಿ ಮತ್ತು ಎ, ಆಪ್ಷನ್ ಸಿ ಕರೆಕ್ಟ್. ನೋಡಿ, ಒಂದು ಡಯಾಗ್ರಾಮ್ ನೀವು ಕರೆಕ್ಟ್ ಹಾಕ್ಕೊಳ್ಳೋದ್ರಿಂದ 3 ಮಾರ್ಕ್ಸ್ ಸಿಕ್ಕು ನಿಮಗೆ. ಒಂದೊಂದು ಅಂಕನೂ ಕೂಡ ಇಂಪಾರ್ಟೆಂಟ್ ಸೆಲೆಕ್ಟ್ ಆಗೋದಕ್ಕೆ. ಜಸ್ಟ್ ನೋಡಿ, ಒಲಿಂಪಿಕ್ಸ್ ಒಳಗೆ ಚಿನ್ನದ ಪದಕ ಗೆದ್ದವ್ರಿಗೂ ಏನು ಬೆಳ್ಳಿ ಪದಕ ಗೆದ್ದವ್ರಿಗೂ ಭಾಳ ಡಿಫ್ರೆನ್ಸ್ ಇರೋದಿಲ್ಲ. ಇವಾಗ ಚಿನ್ನದ ಪದಕ 100 ಮೀಟ್ರ್ ಓಟನ 9.68 ಸೆಕೆಂಡ್ನಾಗ ನೋಡಿದ್ರೆ, ಬೆಳ್ಳಿ ಪದಕ ಗೆದ್ದವ್ರು 9.66 fraction of micro second, 0.02 micro second difference ಇರುತ್ತದೆ. ಹಾಗಾಗಿ ಅದಕ್ಕೆ ಒಂದೊಂದು ಅಂಕನೂ ಕೂಡ ಮ್ಯಾಟ್ರ್ ಆಗ್ತೈತಿ. ಯಾವುದನ್ನು ಕೂಡ ಅಲಕ್ಷ್ಯ ಮಾಡಲಾರ್ದ ಪ್ರತಿಯೊಂದನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಚೆನ್ನಾಗಿ ಸ್ಟಡಿ ಮಾಡಿರಿ. ಸದ್ಯಕ್ಕೆ ಸಾಕು ಅನಿಸುತ್ತೆ. ನಾಳೆಯ ತರಗತಿಯಲ್ಲಿ ಹೆಚ್ಚಿನ ಸಮಸ್ಯೆ ಬಿಡಿಸೋಣ, 10ಕ್ಕೂ ಹೆಚ್ಚು ಸಮಸ್ಯೆ ಬಿಡಿಸೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ಬೆಳಗ್ಗೆ ಎಂದಿನಂತೆ ಕ್ಲಾಸ್ ಇರೋದಿಲ್ಲ, ಸಾಯಂಕಾಲ ಇರ್ತೈತಿ. ನೀವು ಬೆಳಗ್ಗೆ ಬೇಗ ಎದ್ದು ಸೋಷಿಯಲ್ ಸ್ಟಡಿ ಮತ್ತು ವಿಜ್ಞಾನವನ್ನು ಓದ್ಕೋರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. Have a nice evening. ಧನ್ಯವಾದಗಳು.